ಜಿಟಿ ದೇವೇಗೌಡರಿಗೆ muda ಕಾರ್ಮೋಡ. ಸೈಟ್ ನೀಡಿರುವ ಬಗ್ಗೆ ಹಲವು ಅನುಮಾನ. ರಾಜ್ಯಾದ್ಯಂತ ಭಾರಿ ಸದ್ದು ಮಾಡಿದ್ದ muda ಹಗರಣದಲ್ಲಿ ಸಿಲುಕಿ ಸಿಎಂ ವಿಲವಿಲ ಒದ್ದಾಡ್ತಿದ್ದಾರೆ. ಇದರ ತನಿಖೆ ಕೂಡ ದಿನದಿಂದ ದಿನಕ್ಕೆ ಚುರುಕಾಗಿದ್ದು, ಈಗ ಜಿಟಿ ದೇವೇಗೌಡರ ಹೆಸರು ತುಳುಕು ಹಾಕಿಕೊಂಡಿದೆ. ಜಿಟಿಡಿ ಸಹೋದರಿ ಮಗ ಮಹೇಂದ್ರನ ಹೆಸರಿಗೆ ಹತ್ತೊಂಬತ್ತು ಸೈಟ್ ಹಂಚಿಕೆಯಾಗಿರುವ ಬಗ್ಗೆ ಹಲವು ಅನುಮಾನ ವ್ಯಕ್ತವಾಗಿದ್ದು, ಜಿಟಿಡಿಗೆ muda ಕಾರ್ಮೋಡ ಕವೆದಂತಾಗಿದೆ. ಮೂಡಾಗೆ ಯಾರಾದ್ರೂ ಜಾಮೀನು ನೀಡಿದ್ರೆ ಪರಿಹಾರಕ್ಕಾಗಿ ಹಲವು ಬಾರಿ ಅಲೆಯಬೇಕಾಗುತ್ತೆ. ಹೋಗಿ ಬಂದು ಹೋಗಿ ಬಂದು ಮನವಿ ಮಾಡಿದ್ಮೇಲೆ ಪರಿಹಾರ ಸಿಗುತ್ತೆ. ಆದ್ರೆ ಮಹೇಂದ್ರಗೆ ಮಾತ್ರ ಎರಡು ಪಾಯಿಂಟ್ ಎರಡು ಸೊನ್ನೆ ಎಕರೆ ಜಮೀನು ನೀಡಿದ್ದಕ್ಕೆ ಹತ್ತೊಂಬತ್ತು ನಿವೇಶನ ಸಿಕ್ತು ಅನ್ನೋದು ಅನುಮಾನದ ಜೊತೆ ಕುತೂಹಲ ಹೆಚ್ಚಿಸಿದೆ. ಮಹೇಂದ್ರಗೆ ಹತ್ತೊಂಬತ್ತು ಸೈಟ್ ನೀಡಿರುವ ಬಗ್ಗೆ ಹಲವು ಅನುಮಾನ ವ್ಯಕ್ತವಾಗಿದೆ. ಎರಡ್ ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ನಲ್ಲಿ ಮಹೇಂದ್ರರ ಜಮೀನು ಖರೀದಿ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರ ಮೇ ತಿಂಗಳಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಹತ್ತೊಂಬತ್ತು ಸೈಟ್ಗಳನ್ನ ಮಹೇಂದ್ರ ಪಡೆದಿದ್ದಾರೆ. ಅಂದ್ರೆ ಜಮೀನು ಖರೀದಿ ಮಾಡಿದ ಏಳು ತಿಂಗಳ ಅಂತರದಲ್ಲೇ ಮಹೇಂದ್ರಗೆ ಪರಿಹಾರ ಸಿಕ್ಕಿದೆ. ಇದೇ ಹಲವು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದ್ದು ಪರಿಹಾರ ಪಡೆದ ವಿಚಾರವಾಗಿದೆ. ಯಾಕಂದ್ರೆ ಸಾಮಾನ್ಯರಾದ್ರೆ ಮೂಡದಿಂದ ಪರಿಹಾರ ಪಡೆಯಬೇಕಂದ್ರೆ ಕಚೇರಿಗೆ ಸಾಕಷ್ಟು ಅಲೆಯಬೇಕಾಗುತ್ತೆ. ಆದ್ರೆ ಮಹೇಂದ್ರಗೆ ಇಷ್ಟು ಬೇಗ ಪರಿಹಾರ ಹೇಗೆ ಸಿಕ್ತು ಅನ್ನೋದು ಅನುಮಾನ ವ್ಯಕ್ತವಾಗಿದೆ. muda ಅವ್ಯವಹಾರದ ಬಗ್ಗೆ ಆಯುಕ್ತರು ಶಾಕ್. ಇನ್ನು muda ಅವ್ಯವಹಾರದ ಬಗ್ಗೆ ಆಯುಕ್ತ ರಘುನಂದನ್ ಬೆಚ್ಚಿ ಬಿದ್ದಿದ್ದಾರೆ. ತನ್ನ ಆಸ್ತಿ ಬಗ್ಗೆ ಮೂಡದಲ್ಲಿ ಅಧಿಕೃತ ದಾಖಲೆ ಇಲ್ಲ. muda ವಶದ ಸಿಎ ಸೈಟ್ಗಳ ಅಧಿಕೃತ ಪಟ್ಟಿಯೇ ಇಲ್ಲ. ಮೂಡದಿಂದ ನಿರ್ಮಾಣವಾಗಿರುವ ಮಳಿಗೆಗಳೆಷ್ಟು, ಮಳಿಗೆಗಳಿಂದ ಬರುತ್ತಿರುವ ಆದಾಯದ ಬಗ್ಗೆ ಮಾಹಿತಿ ಇಲ್ಲ. ಹೀಗಾಗಿ muda ಆಸ್ತಿ ರಕ್ಷಣೆಗೆ ಆಯುಕ್ತ ರಘುನಂದನ್ ಮುಂದಾಗಿದ್ದು, ಆಸ್ತಿ ಬಾಡಿಗೆ ವಿವರ ಡಿಜಿಟಲೀಕರಣ ಮಾಡಲು ಸಿದ್ಧತೆ ನಡೆಸಲಾಗಿದೆ. Bureau report, Republic Kannada. G T ದೇವೇಗೌಡರಿಗೆ muda ಕಾರ್ಮೋಡ. ಸೈಟ್ ನೀಡಿರುವ ಬಗ್ಗೆ ಹಲವು ಅನುಮಾನ.
ರಾಜ್ಯಾದ್ಯಂತ ಭಾರಿ ಸದ್ದು ಮಾಡಿದ್ದ muda ಹಗರಣದಲ್ಲಿ ಸಿಲುಕಿ ಸಿಎಂ ವಿಲವಿಲ ಒದ್ದಾಡ್ತಿದ್ದಾರೆ. ಇದರ ತನಿಖೆ ಕೂಡ ದಿನದಿಂದ ದಿನಕ್ಕೆ ಚುರುಕಾಗಿದ್ದು, ಈಗ ಜಿಟಿ ದೇವೇಗೌಡರ ಹೆಸರು ತುಳುಕು ಹಾಕಿಕೊಂಡಿದೆ. ಜಿಟಿಡಿ ಸಹೋದರಿ ಮಗ ಮಹೇಂದ್ರನ ಹೆಸರಿಗೆ ಹತ್ತೊಂಬತ್ತು ಸೈಟ್ ಹಂಚಿಕೆಯಾಗಿರುವ ಬಗ್ಗೆ ಹಲವು ಅನುಮಾನ ವ್ಯಕ್ತವಾಗಿದ್ದು, ಜಿಟಿಡಿಗೆ muda ಕಾರ್ಮೋಡ ಕವೆದಂತಾಗಿದೆ. ಮೂಡಾಗೆ ಯಾರಾದ್ರೂ ಜಾಮೀನು ನೀಡಿದ್ರೆ ಪರಿಹಾರಕ್ಕಾಗಿ ಹಲವು ಬಾರಿ ಅಲೆಯಬೇಕಾಗುತ್ತೆ. ಹೋಗಿ ಬಂದು ಹೋಗಿ ಬಂದು ಮನವಿ ಮಾಡಿದ್ಮೇಲೆ ಪರಿಹಾರ ಸಿಗುತ್ತೆ. ಆದ್ರೆ ಮಹೇಂದ್ರಗೆ ಮಾತ್ರ ಎರಡು ಪಾಯಿಂಟ್ ಎರಡು ಸೊನ್ನೆ ಎಕರೆ ಜಮೀನು ನೀಡಿದ್ದಕ್ಕೆ ಹತ್ತೊಂಬತ್ತು ನಿವೇಶನ ಸಿಕ್ತು ಅನ್ನೋದು ಅನುಮಾನದ ಜೊತೆ ಕುತೂಹಲ ಹೆಚ್ಚಿಸಿದೆ. ಮಹೇಂದ್ರಗೆ ಹತ್ತೊಂಬತ್ತು ಸೈಟ್ ನೀಡಿರುವ ಬಗ್ಗೆ ಹಲವು ಅನುಮಾನ ವ್ಯಕ್ತವಾಗಿದೆ. ಎರಡ್ ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ನಲ್ಲಿ ಮಹೇಂದ್ರರ ಜಮೀನು ಖರೀದಿ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರ ಮೇ ತಿಂಗಳಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಹತ್ತೊಂಬತ್ತು ಸೈಟ್ಗಳನ್ನ ಮಹೇಂದ್ರ ಪಡೆದಿದ್ದಾರೆ. ಅಂದ್ರೆ ಜಮೀನು ಖರೀದಿ ಮಾಡಿದ ಏಳು ತಿಂಗಳ ಅಂತರದಲ್ಲೇ ಮಹೇಂದ್ರಗೆ ಪರಿಹಾರ ಸಿಕ್ಕಿದೆ. ಇದೇ ಹಲವು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದ್ದು ಪರಿಹಾರ ಪಡೆದ ವಿಚಾರವಾಗಿದೆ. ಯಾಕಂದ್ರೆ ಸಾಮಾನ್ಯರಾದ್ರೆ ಮೂಡದಿಂದ ಪರಿಹಾರ ಪಡೆಯಬೇಕಂದ್ರೆ ಕಚೇರಿಗೆ ಸಾಕಷ್ಟು ಅಲೆಯಬೇಕಾಗುತ್ತೆ. ಆದ್ರೆ ಮಹೇಂದ್ರಗೆ ಇಷ್ಟು ಬೇಗ ಪರಿಹಾರ ಹೇಗೆ ಸಿಕ್ತು ಅನ್ನೋದು ಅನುಮಾನ ವ್ಯಕ್ತವಾಗಿದೆ. muda ಅವ್ಯವಹಾರದ ಬಗ್ಗೆ ಆಯುಕ್ತರು ಶಾಕ್. ಇನ್ನು muda ಅವ್ಯವಹಾರದ ಬಗ್ಗೆ ಆಯುಕ್ತ ರಘುನಂದನ್ ಬೆಚ್ಚಿ ಬಿದ್ದಿದ್ದಾರೆ. ತನ್ನ ಆಸ್ತಿ ಬಗ್ಗೆ ಮೂಡದಲ್ಲಿ ಅಧಿಕೃತ ದಾಖಲೆ ಇಲ್ಲ. muda ವಶದ ಸಿಎ ಸೈಟ್ಗಳ ಅಧಿಕೃತ ಪಟ್ಟಿಯೇ ಇಲ್ಲ. ಮೂಡದಿಂದ ನಿರ್ಮಾಣವಾಗಿರುವ ಮಳಿಗೆಗಳೆಷ್ಟು, ಮಳಿಗೆಗಳಿಂದ ಬರುತ್ತಿರುವ ಆದಾಯದ ಬಗ್ಗೆ ಮಾಹಿತಿ ಇಲ್ಲ. ಹೀಗಾಗಿ muda ಆಸ್ತಿ ರಕ್ಷಣೆಗೆ ಆಯುಕ್ತ ರಘುನಂದನ್ ಮುಂದಾಗಿದ್ದು, ಆಸ್ತಿ ಬಾಡಿಗೆ ವಿವರ ಡಿಜಿಟಲೀಕರಣ ಮಾಡಲು ಸಿದ್ಧತೆ ನಡೆಸಲಾಗಿದೆ. Bureau report, Republic Kannada. G T ದೇವೇಗೌಡರಿಗೆ muda ಕಾರ್ಮೋಡ. ಸೈಟ್ ನೀಡಿರುವ ಬಗ್ಗೆ ಹಲವು ಅನುಮಾನ. ರಾಜ್ಯಾದ್ಯಂತ ಭಾರಿ ಸದ್ದು ಮಾಡಿದ್ದ muda ಹಗರಣದಲ್ಲಿ ಸಿಲುಕಿ ಸಿಎಂ ವಿಲವಿಲ ಒದ್ದಾಡ್ತಿದ್ದಾರೆ. ಇದರ ತನಿಖೆ ಕೂಡ ದಿನದಿಂದ ದಿನಕ್ಕೆ ಚುರುಕಾಗಿದ್ದು, ಈಗ ಜಿಟಿ ದೇವೇಗೌಡರ ಹೆಸರು ತುಳುಕು ಹಾಕಿಕೊಂಡಿದೆ. ಜಿಟಿಡಿ ಸಹೋದರಿ ಮಗ ಮಹೇಂದ್ರನ ಹೆಸರಿಗೆ ಹತ್ತೊಂಬತ್ತು ಸೈಟ್ ಹಂಚಿಕೆಯಾಗಿರುವ ಬಗ್ಗೆ ಹಲವು ಅನುಮಾನ ವ್ಯಕ್ತವಾಗಿದ್ದು, ಜಿಟಿಡಿಗೆ muda ಕಾರ್ಮೋಡ ಕವೆದಂತಾಗಿದೆ.
ಮೂಡಾಗೆ ಯಾರಾದ್ರೂ ಜಾಮೀನು ನೀಡಿದ್ರೆ ಪರಿಹಾರಕ್ಕಾಗಿ ಹಲವು ಬಾರಿ ಅಲೆಯಬೇಕಾಗುತ್ತೆ. ಹೋಗಿ ಬಂದು ಹೋಗಿ ಬಂದು ಮನವಿ ಮಾಡಿದ್ಮೇಲೆ ಪರಿಹಾರ ಸಿಗುತ್ತೆ. ಆದ್ರೆ ಮಹೇಂದ್ರಗೆ ಮಾತ್ರ ಎರಡು ಪಾಯಿಂಟ್ ಎರಡು ಸೊನ್ನೆ ಎಕರೆ ಜಮೀನು ನೀಡಿದ್ದಕ್ಕೆ ಹತ್ತೊಂಬತ್ತು ನಿವೇಶನ ಸಿಕ್ತು ಅನ್ನೋದು ಅನುಮಾನದ ಜೊತೆ ಕುತೂಹಲ ಹೆಚ್ಚಿಸಿದೆ. ಮಹೇಂದ್ರಗೆ ಹತ್ತೊಂಬತ್ತು ಸೈಟ್ ನೀಡಿರುವ ಬಗ್ಗೆ ಹಲವು ಅನುಮಾನ ವ್ಯಕ್ತವಾಗಿದೆ. ಎರಡ್ ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ನಲ್ಲಿ ಮಹೇಂದ್ರರ ಜಮೀನು ಖರೀದಿ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರ ಮೇ ತಿಂಗಳಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಹತ್ತೊಂಬತ್ತು ಸೈಟ್ಗಳನ್ನ ಮಹೇಂದ್ರ ಪಡೆದಿದ್ದಾರೆ. ಅಂದ್ರೆ ಜಮೀನು ಖರೀದಿ ಮಾಡಿದ ಏಳು ತಿಂಗಳ ಅಂತರದಲ್ಲೇ ಮಹೇಂದ್ರಗೆ ಪರಿಹಾರ ಸಿಕ್ಕಿದೆ. ಇದೇ ಹಲವು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದ್ದು ಪರಿಹಾರ ಪಡೆದ ವಿಚಾರವಾಗಿದೆ. ಯಾಕಂದ್ರೆ ಸಾಮಾನ್ಯರಾದ್ರೆ ಮೂಡದಿಂದ ಪರಿಹಾರ ಪಡೆಯಬೇಕಂದ್ರೆ ಕಚೇರಿಗೆ ಸಾಕಷ್ಟು ಅಲೆಯಬೇಕಾಗುತ್ತೆ. ಆದ್ರೆ ಮಹೇಂದ್ರಗೆ ಇಷ್ಟು ಬೇಗ ಪರಿಹಾರ ಹೇಗೆ ಸಿಕ್ತು ಅನ್ನೋದು ಅನುಮಾನ ವ್ಯಕ್ತವಾಗಿದೆ. muda ಅವ್ಯವಹಾರದ ಬಗ್ಗೆ ಆಯುಕ್ತರು ಶಾಕ್. ಇನ್ನು muda ಅವ್ಯವಹಾರದ ಬಗ್ಗೆ ಆಯುಕ್ತ ರಘುನಂದನ್ ಬೆಚ್ಚಿ ಬಿದ್ದಿದ್ದಾರೆ. ತನ್ನ ಆಸ್ತಿ ಬಗ್ಗೆ ಮೂಡದಲ್ಲಿ ಅಧಿಕೃತ ದಾಖಲೆ ಇಲ್ಲ. muda ವಶದ ಸಿಎ ಸೈಟ್ಗಳ ಅಧಿಕೃತ ಪಟ್ಟಿಯೇ ಇಲ್ಲ. ಮೂಡದಿಂದ ನಿರ್ಮಾಣವಾಗಿರುವ ಮಳಿಗೆಗಳೆಷ್ಟು, ಮಳಿಗೆಗಳಿಂದ ಬರುತ್ತಿರುವ ಆದಾಯದ ಬಗ್ಗೆ ಮಾಹಿತಿ ಇಲ್ಲ. ಹೀಗಾಗಿ muda ಆಸ್ತಿ ರಕ್ಷಣೆಗೆ ಆಯುಕ್ತ ರಘುನಂದನ್ ಮುಂದಾಗಿದ್ದು, ಆಸ್ತಿ ಬಾಡಿಗೆ ವಿವರ ಡಿಜಿಟಲೀಕರಣ ಮಾಡಲು ಸಿದ್ಧತೆ ನಡೆಸಲಾಗಿದೆ. Bureau report, Republic Kannada. G T ದೇವೇಗೌಡರಿಗೆ muda ಕಾರ್ಮೋಡ. ಸೈಟ್ ನೀಡಿರುವ ಬಗ್ಗೆ ಹಲವು ಅನುಮಾನ.